ರಾಗ ಶ್ರೀ ಶ್ರೀ ಅಂದರೆ ಲಕ್ಷ್ಮಿ ಹಾಗಾಗಿ ಆ ಪದ್ಯಕ್ಕೆ ಅದು ತುಂಬ ಹೊಂದಕ್ಕೆ ಆಗುವಂತಹ ರಾಗ ಆಗಿದೆ ಶ್ರೀರಾಗವು ಕೂಡ ಇಪ್ಪತ್ತೆರಡನೇ ಕರಹರ ಪ್ರಿಯದಲ್ಲೇ ಜನ್ಯ ಹೋಗುವಾಗ ಐದು ಸ್ವರ ಇದೆ ಬರುವಾಗ ವಕ್ರ ಸಂಚಾರ ಸರಿ ಮಾಪ ನೀ ೇ ಪಾಠಾಂತರ ಇದೆ ದೈವತ ಪ್ರಯೋಗ ಇಲ್ಲದೆ ಇರೋದು ಇದೆ ಎಂದಿರುವ ಮಹಾನುಭಾವದಲ್ಲಿ ಶ್ರೀವರಲಕ್ಷ್ಮೀ ಕೃತಿಯಲ್ಲಿ ಈ ಅವರೋಹಣ ಅಲ್ಲಿ ರಚನೆ ಆಗಿದೆ ಹಾಗಾಗಿ ದೈವತ ಮತ್ತು ಗಾಂಧಾರೆ ಸೇರಿಸ್ಬಿಟ್ಟೆ ಹಾಡೋದು ಸರಿ ಮಾಪ ಶ್ರೀವರಲಕ್ಷ್ಮೀ ನಮಸ್ತಂ ಶ್ರೀವರಕ್ಷ್ಮೀ ನಮಸ್ತುಭ್ಯಂ ನೋಡಿ ದೈವತ ಮತ್ತು ಗಾಂಧಾರ ಪ್ರಯೋಗ ಇದೆ ಶರಧಿ ಸುತೇ ಸನಕಾದಿವನ್

ಮ ಕರುಣ ಸಿಂದು ಪಾವನ ಚರಿ ಪದ್ಮಜ ಮುಖ್ಯ ಸಕಲ ಮರ ತೂ ಪೂಜಿ ಲಕ್ಷ್ಮೀ ಲಕ್ಷ್ಮೀ ಕೊಡಗೆ ಯೆ ಅಧಿಕ ಸಂಪದ ಯಮಗೆ ಅಧಿಕ ಸಂಪದವಾ ಕೊಡುಗೆ